ತಿರುಪ್ಪಾವೈನ ಏಳನೇ ಪದ್ಯ. ಕೀಶು ಕೀಶನ್ರೆಂಗು ಆನೆಚ್ಚಾಟತ್ತಂ ಕಲಂದ್ ಪೇಚಿನ ಪೇಚರವ ಕೇಟ್ಟಿಲಿಯೋ ಪೇಯುಪ್ಪೆಣ್ಣೆ ಕಾಶುಂ ಪಿರಪ್ಪುಂ ಕಲಕ್ಕಲಪ್ಪ ಕೈಪೇತ್ರುಂ ವಾಶಲ್ಲನ್ನುರಂಗುಲ್ ಆಯ್ದ ಚಲ್ವಿಯರಲ್ ಮತ್ತಿನಾಲ್ ಓಶಪ್ಪಡುತ್ತು ತೈರವರಂ ಕೇಟ್ಟಿಲಿಯೋ ನಾಯಗನ್ ಪೆಣ್ಪಿಳ್ಳಾಯ್ ನಾರಾಯಣನೇ ಮೂರ್ತಿ ಕೇಶವನೇ ಪಾಡುವಂ ನೀ ಕೇಟೇ ಕೆಡತಿಯೋ ಕೇಶವ ಮುಡೆಯಾಯ್ ತಿರುವೇಲೋ ರೆಂಭಾವಾಯ್. ಏಳನೇ ಪದ್ಯದ ತಾತ್ಪರ್ಯದಲ್ಲಿ ಶ್ರೀಕೃಷ್ಣನ ಧ್ಯಾನದಲ್ಲಿ ತಲ್ಲೀನರಾಗಿ ಮಲಗಿರುವ ಸಖಿಯೊಬ್ಬಳನ್ನು ಎಚ್ಚರಿಸಿ ಕರೆಯುವ ಭಾವವನ್ನು ಈ ಪದ್ಯದಲ್ಲಿ ವಿವರಿಸ್ತಾ ಹೋಗ್ತಾಳೆ. ಆ ಬಾಲಕಿಗೆ ಹೀಗೆ ಹೇಳ್ತಾ ಹೋಗ್ತಾಳೆ. ಮುಗ್ಧ ಬಾಲಕಿಯೇ, ಭಾರದ್ವಾಜ ಪಕ್ಷಿ ಪರಸ್ಪರ ಕಲಿತು ಕೀಚು ಕೀಚು ಎಂದು ಕೂಗುತ್ತಿರುವ ಶಬ್ದ ನಿನಗೆ ಕೇಳಿ ಬರ್ತಿಲ್ವಾ? ಸುಹಾಸನೆಯಿಂದ ಕೂಡಿದ ಕೇಶರಾಶಿಯುಳ್ಳ ಗೊಲ್ಲತಿಯರು ತಮ್ಮ ಎರಡೂ ಕೈಗಳನ್ನು ಹಿಂದಕ್ಕೆ ಮುಂದಕ್ಕೆ ಎಳೆಯುತ್ತಾ ತಮ್ಮ ಕತ್ತಿನಲ್ಲಿ ಹಾಕ್ಕೊಂಡಿರೋ ಸರಗಳ ಶಬ್ದ, ಆಭರಣಗಳ ಶಬ್ದ ಎಲ್ಲವೂ ನಿನಗೆ ಕೇಳಿಸ್ತಾ ಇಲ್ವಾ? ಹಾಗೆ ಮೊಸರನ್ನು ಕಡಿತಾ ಇರೋ ಶಬ್ದನೂ ನಿನಗೆ ಕೇಳಿ ಬರ್ತಾ ಇಲ್ವಾ? ಅಂದರೆ ಬೆಳಗಾಗಿದೆ, ನೀನು ಈಚೆ ಬರಬೇಕು, ನಮ್ಮ ಜೊತೆ ಸತ್ಸಂಗ ಮಾಡಬೇಕು ಅಂತ ನಿನಗೆ ಅನ್ನಿಸ್ತಾ ಇಲ್ವಾ ಎಂದು ಕನ್ಯೆಯರ ಗುಂಪಿನಲ್ಲಿರುವ ನಾಯಕಿಯೇ ನೀನಾಗಬೇಕು. ಈ ಶ್ರೀಮನ್ನಾರಾಯಣನ ಅವತಾರ ಶ್ರೀಕೃಷ್ಣನನ್ನು ನಾವೆಲ್ಲ ಸ್ತುತಿಸಿ ಹಾಡುತ್ತಿರುವಾಗ ನೀನು ಅದನ್ನು ಮಲ್ಕೊಂಡು ಕೇಳಬಾರ್ದು. ನೀನು ಇಷ್ಟು ತೇಜಸ್ವಿಯಿಂದ ಕೂಡಿದೀಯಾ, ಬಾಗಿಲು ತೆಗಿ, ನೀನು ನಮ್ಮ ಜೊತೆ ಇದನ್ನು ಆನಂದಿಸಬೇಕು ಎಂದು ಹೇಳ್ತಾ ಇದ್ದಾಳೆ. ಈ ಗೋಪಿಕೆ ಕನ್ಯೆಯ ಮನೆಯ ಬಳಿ ಸಖಿಯರ ಗುಂಪು ಬಂದು ನಿಂತು ಇವಳನ್ನು ಕರೆಯಲಾಗಿ ಒಳಗೆ ಇರುವವಳು ಪ್ರಾತಃಕಾಲ ಆಯ್ತೇ ಎಂದು ಕೇಳುವುದಾಗಿ ಭಾವ ಬರುತ್ತೆ. ಆದರೆ ಇವರು ಹೊರಗಡೆ ನಿಂತು ಎಲ್ಲರೂ ಈ ಬಾಲಕಿನ ಕರೀತಾ ಇದ್ದಾರೆ. ಆದರೆ ಒಳಗಿರೋರು ಏನ್ ಹೇಳ್ತಾ ಇದ್ದಾಳೆ, ಪ್ರಾತಃಕಾಲ ಆಯ್ತಾ ಎಂದು ಕೇಳ್ತಾ ಇದ್ದಾಳೆ. ಆವಾಗ ಅವರು ಈ ಗುರುತುಗಳನ್ನೆಲ್ಲ ಹೇಳಿದ್ರು. ಈ ಥರ ಪಕ್ಷಿಗಳ ಕಲರವ ಕೇಳಿಸ್ತಾ ಇದೆ, ಮೊಸರು ಕಡಿಯೋ ಶಬ್ದ ಕೇಳಿಸ್ತಾ ಇದೆ, ನಾವೆಲ್ಲ ಭಗವಂತನ ಬಗ್ಗೆ ಹಾಡ್ತಾ ಇದ್ದೀವಿ, ನಾವೆಲ್ಲ ಚೆನ್ನಾಗಿ ಡ್ರೆಸ್ ಮಾಡಿಕೊಂಡು ನಮ್ಮ ಸರಗಳ ಶಬ್ದ, ನಮ್ಮ ನಡಿಗೆಯ ಶಬ್ದಗಳನ್ನೆಲ್ಲ ಕೇಳಿಸ್ತಾ ಇಲ್ವಾ ನಿನಗೆ, ನಿನ್ಗಿಷ್ಟೂ ಅರಿವಿಲ್ವಾ ಅಂತ ಕೇಳ್ತಾ ಇದ್ದಾಳೆ. ಈ ಭಗವಂತನ ಗುಣಗಾನ ಮಾಡಬೇಕಾದ್ರೆ ನಾವೆಲ್ಲ ಒಟ್ಟಿಗೆ ಮಾಡಬೇಕು. ನೀನು ಒಬ್ಬಳೇ ಒಳಗಡೆ ಕೂತ್ಕೊಂಡು ಭಗವಂತನ ಧ್ಯಾನ ಮಾಡಿದ್ರೆ ಅದು ಸರಿ ಹೋಗೋದಿಲ್ಲ. ಭಗವತ್ ಧ್ಯಾನದ ಜೊತೆಗೆ ಭಾಗವತರು ಅಥವಾ ಭಕ್ತರು ಸಂಘ ಅವಶ್ಯಕ. ಭಗವಂತನ ಧ್ಯಾನದ ಫಲವಾಗಿ ಒಬ್ಬರಿಗೆ ಫಲ ಒಬ್ಬರಿಗೆ ಲಭಿಸಿದ್ರೆ ಸರಿ ಇರಲ್ಲ. ಜ್ಞಾನ ಸಂಪತ್ತನ್ನು ಇತರರಿಗೆ ತಿಳಿಸಿ ಅವರನ್ನು ಉದ್ಧರಿಸಬೇಕಾಗಿರೋದು ಅವಶ್ಯಕ. ಈ ಭಾವ ಈ ಪದ್ಯದಲ್ಲಿ ವ್ಯಕ್ತ ಆಗತ್ತೆ. ಅದಕ್ಕೆ ಆಚಾರ್ಯರು ಮತ್ತು ಶಿಷ್ಯನ ಸಂಬಂಧ ಹಾಗಿರುತ್ತೆ.
ಗುರುಗಳು ಶಿಷ್ಯನಿಗೋಸ್ಕರ ಕಾಯ್ತಾ ಇರ್ತಾರೆ. ನಾನು ಕಲ್ತಿರೋ ವಿದ್ಯೆಯನ್ನು ನಾನು ಎಲ್ಲರಿಗೂ ಹೇಳಬೇಕು, ನನಗೆ ಅನುಭವ ಆಗಿರೋದನ್ನು ನಾನು ಎಲ್ಲರ ಜೊತೆ ಹಂಚ್ಕೋಬೇಕು ಅಂತ ಗುರುಗಳು ಕಾಯ್ತಾ ಇರ್ತಾರೆ. ಅದಕ್ಕೂ ಮೀರಿ ನಾನು ಎಲ್ಲರಿಗೂ ಹೇಳ್ತಾ ಇರ್ತೀನಿ, ನನ್ನ ಭುಜದ ಮೇಲೆ ನಿಂತು ನೀವು ನಾನು ಕಲ್ತಿರೋದಕ್ಕಿಂತ ಹೆಚ್ಚನ್ನು ನೀವು ಕಲೀರಿ ಎಂಬ ಭಾವವನ್ನು ನಾನು ಯಾವಾಗಲೂ ವ್ಯಕ್ತಪಡಿಸ್ತಿರ್ತೀನಿ. ಹಾಗೆ
ಇದಕ್ಕೆ ಪೂರ್ವಕವಾದ ಒಂದು ಕಥೆಯನ್ನು ಹೇಳ್ತೀನಿ. ತುಂಬ ಆಸಕ್ತಿ ಹೊಂದಿ ಈ ಕಥೆಯನ್ನು ಕೇಳಿ. ಒಂದು ಹಳ್ಳೀಲಿ ಒಬ್ಬ ವ್ಯಕ್ತಿ 19 ಒಂಟೆಗಳನ್ನು ಹೊಂದಿದ್ದ. ಒಂದು ದಿನ ಅವನು ಅಸುನೀಗಿದ. ಅವನ ಮರಣಾನಂತರ ಅವನು ಒಂದು ಉಯಿಲ್ ಬರೆದು ಅದನ್ನು ಪಂಚಾಯತಿಗೆ ಓದ್ಲಿಕ್ಕೆ ಹೇಳಿದ್ದ. ಅದರಲ್ಲಿ ಹೀಗಿತ್ತು: ನನ್ನ ಬಳಿ 19 ಒಂಟೆಗಳಿವೆ. ಅವುಗಳನ್ನು ಅರ್ಧದಷ್ಟು ಒಂಟೆಗಳು ನನ್ನ ಮಗನಿಗೆ ನೀಡಿ, 19 ಒಂಟೆಗಳಲ್ಲಿ ನಾಲ್ಕನೇ ಒಂದು ಭಾಗ ನನ್ನ ಮಗಳಿಗೆ ನೀಡಿ, 19 ಒಂಟೆಗಳಲ್ಲಿ ಐದನೇ ಒಂದು ಭಾಗ ನನ್ನ ಸೇವಕನಿಗೆ ನೀಡಬೇಕು ಎಂದು ವಿಭಜನೆ ಮಾಡಿದ್ದ. ಎಲ್ಲರಿಗೂ ಒಂಥರ ಗೊಂದಲ ಆಯಿತು. ಹೇಗಪ್ಪ ಇರೋದು 19 ಒಂಟೆ, ಅದರಲ್ಲಿ ಒಂದು ಒಂಟೆನ ಕಟ್ ಮಾಡಬೇಕಾ ಅಥವಾ ಒಬ್ರಿಗೆ ಯಾರಿಗೋ ಕಮ್ಮಿ ಆಗುತ್ತಾ, ಹೇಗೆ ಅದನ್ನು ಹಂಚೋದು ಅಂತ ಗೊಂದಲಕ್ಕೊಳಗಾಗಿದ್ರು. ಆಗ ಪಕ್ಕದ ಹಳ್ಳಿಯಲ್ಲಿ ಒಬ್ಬ ಬುದ್ಧಿವಂತನನ್ನು ಕರೆಸಲಾಯಿತು. ಆ ಬುದ್ಧಿವಂತ ಒಂದು ಒಂಟೆ ಮೇಲೆ ಸವಾರಿ ಮಾಡ್ಕೊಂಡು ಬಂದು ಸಮಸ್ಯೆಯನ್ನು ಆಲಿಸಿದ. ತನ್ನ ಮನಸ್ಸಿನಲ್ಲಿ ಲೆಕ್ಕಾಚಾರ ಮಾಡಿಕೊಂಡು 19 ಒಂಟೆಗಳ ನಡುವೆ ತನ್ನ ಒಂಟೆಯನ್ನು ಸೇರಿಸಿ ಹಂಚಿ ಎಂದ. ಎಲ್ಲರಿಗೂ ಅನ್ನಿಸ್ತು, ಇವನೊಬ್ಬ ವಿಚಿತ್ರ ವ್ಯಕ್ತಿ, ತನ್ನತ್ರ ಇರೋ ಒಂದು ಒಂಟೆನ ಇವ್ರಿಗೆ ದಾನವಾಗಿ ಕೊಡ್ತಾ ಇದ್ದಾನಲ್ಲ, ಹೋಗ್ಲಿ ಹೆಂಗೋ ಪ್ರಾಬ್ಲಮ್ ಸಾಲ್ವ್ ಆದರೆ ಆಯಿತು ಅಂತೇಳಿ 19ಕ್ಕೆ ಒಂದು ಒಂಟೆನ ಸೇರಿಸಿದ್ರೆ 20 ಒಂಟೆಗಳಾಯಿತು. 20ರ ಅರ್ಧದಷ್ಟು 10 ಒಂಟೆ ಮಗನಿಗೆ ನೀಡಿದ್ರು, ನಾಲ್ಕನೇ ಒಂದು ಭಾಗ 5 ಒಂಟೆ ಮಗಳಿಗೆ ನೀಡಿದರು, 4 ಒಂಟೆಗಳನ್ನ ಸೇವಕನಿಗೆ ನೀಡಿದರು. ಅದರಲ್ಲಿ ಸಹ ಒಂದು ಒಂಟೆ ಉಳಿತು. ಅದನ್ನು ಮತ್ತೆ ಆ ಬುದ್ಧಿವಂತ ವ್ಯಕ್ತಿನೇ ವಾಪಸ್ ತಗೊಂಡ. ಇದನ್ನು ನೋಡಿ ಅಲ್ಲಿರೋರಿಗೆಲ್ಲ ಒಂಥರ ಆಶ್ಚರ್ಯ ಆಯಿತು, ಹೇಗಪ್ಪ ಇದಾಯಿತು ಇಷ್ಟು ಬುದ್ಧಿವಂತ ಅಂತ. ಆದರೆ ಅಂತೆಯೇ ನಮ್ಮ ನಮ್ಮ ಜೀವನದಲ್ಲೂ ಈ 19 ಒಂಟೆಗಳು ನಮ್ಮ ಜೊತೆ ಇರ್ತವೆ. ಅದು ಯಾವುದು ಅಂದರೆ 5 ಇಂದ್ರಿಯಗಳು: ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ. 5 ಕರ್ಮೇಂದ್ರಿಯಗಳು: ಕೈಕಾಲು, ನಾಲಿಗೆ, ಮೂತ್ರನಾಳ, ಗುದದ್ವಾರ. 5 ಆತ್ಮಗಳು: ಪ್ರಾಣ, ಅಪಾನ, ಸಮಾನ, ವ್ಯಾನ, ಉದಾನ. ಮತ್ತು 4 ಆತ್ಮಸಾಕ್ಷಿಗಳು: ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ. ಸೊ ಒಟ್ಟಿಗೆ 19 ಒಂಟೆಗಳ ಲೆಕ್ಕಾಚಾರದಲ್ಲಿ ಇದಾಯಿತು. ಮನುಷ್ಯ ತನ್ನ ಜೀವನದುದ್ದಕ್ಕೂ ಈ 19 ಒಂಟೆಗಳ ವಿತರಣೆ ಎಲ್ಲಿ ಸಿಕ್ಕಿ ಹಾಕ್ಕೊಳ್ತಾನೆ ಮತ್ತು ಅದಕ್ಕೆ ಬಂಧು ಮಿತ್ರರು ಎಂಬ ಒಂಟೆಯನ್ನು ಸೇರಿಸಿದಾಗ ಮಾತ್ರ ನಮ್ಮ ಜೀವನ ನಡೆಸಲಾಗುತ್ತೆ ಹಾಗೂ ಸುಖ, ಸಮೃದ್ಧಿ, ಸಂಪತ್ತು, ಆನಂದ ಸಿಕ್ಕುತ್ತದೆ. ಅಂಥ ಜೀವನದ ಪ್ರೀತಿಯಲ್ಲಿ ನಮಗೆ ಬಂಧು ಬಾಂಧವರ ಪ್ರೀತಿ ಸದಾ ಸಿಕ್ಕಲಿ ಅಂತ ಆಶಿಸ್ತಾ ಈ ಗೋದಾದೇವಿ ತನ್ನ 7ನೇ ಪದ್ಯದಲ್ಲಿ ಇದೇ ವಿವರಣೆಯನ್ನ ಕೊಡ್ತಾಳೆ. ನೀವು ಒಬ್ಬರೇ ಒಳಗಡೆ ಕೂತ್ಕೊಂಡು ಭಗವದ್ ಧ್ಯಾನ ಮಾಡಿದ್ರೆ ಪ್ರಯೋಜನ ಇಲ್ಲ, ನೀವು ಅದನ್ನ ಸತ್ಸಂಗದಲ್ಲಿ ಬಂದು ಸತ್ಸಂಗದಲ್ಲಿ
ಭಗವತ್ಪಾದ ಚಿಂತನೆ, ಸತ್ಸಂಗ ಇವೆಲ್ಲವೂ ನಮ್ಮನ್ನ ಲೆಕ್ಕಾಚಾರಕ್ಕೆ ಮೀರಿದಂಥ ಪರಮಾನಂದವನ್ನ ಕೊಡುತ್ತೆ ಅಂತ ಹೇಳ್ತಾ ಈ ಪದ್ಯದ ತಾತ್ಪರ್ಯವನ್ನ ಮುಗಿಸ್ತಾ ಇದ್ದೀನಿ. ಆಂಡಾಳ್ ತಿರುವಳಿಗಡೆ ಶರಣಂ. ಜೈ ಶ್ರೀಮನ್ನಾರಾಯಣ.